ಜೈ ಜಿನೇಂದ್ರ. ನನ್ನ ಹೆಸರು Aditi samaje. ನಾನು 8ನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. 24 ತೀರ್ಥಂಕರರಲ್ಲಿ ಸುಮತಿನಾಥರು 5ನೆಯ ತೀರ್ಥಂಕರರು. ಮೇಘರಥನೆಂಬ ರಾಜನು ಜಂಬೂದ್ವೀಪದ ಭರತ ಪ್ರದೇಶದ ಅಯೋಧ್ಯ ನಗರವನ್ನು ಆಳುತ್ತಿದ್ದನು. ಅವನು ಕ್ಷತ್ರಿಯ ರಾಜನಾಗಿದ್ದನು. ಅವನ ರಾಣಿಯ ಹೆಸರು ಸುಮಂಗಲ. ಶ್ರಾವಣ ಮಾಸದ 2ನೇ ದಿನ ಸುಮಂಗಲ ದೇವಿಯು ಐರಾವತ ಆನೆಯ 16 ಕನಸುಗಳನ್ನು ಕಂಡಳು. ನಂತರ ಒಂದು ಆನೆಯು ತನ್ನ ಬಾಯಿಗೆ ಪ್ರವೇಶಿಸುವುದನ್ನು ನೋಡಿದಳು. ಅದೇ ಸಮಯದಲ್ಲಿ ಅಹಂ ಇಂದ್ರನ ಆತ್ಮವು ಸುಮಂಗಲ ಮಹಾದೇವಿಯ ಗರ್ಭವನ್ನು ಪ್ರವೇಶಿಸಿತು. ಬೆಳಗ್ಗೆ ರಾಣಿಯು ಮೇಘರಥ ರಾಜನಿಗೆ 16 ಐರಾವತ ಆನೆಯ ಕನಸುಗಳ ಅರ್ಥವನ್ನು ಕೇಳಿದಾಗ, ನೀನು ಮೂರು ಲೋಕದಲ್ಲಿ ಪೂಜಿಸಲ್ಪಡುವ ಅದ್ಭುತ ಮಗನನ್ನು ಪಡೆಯುತ್ತೀಯ ಎಂದು ಅವನು ಅವಳಿಗೆ ಹೇಳಿದನು. ದೇವರುಗಳು ಬಂದು ಸುಮತಿನಾಥರನ್ನು ಆಶೀರ್ವದಿಸಿದರು. 9 ತಿಂಗಳ ನಂತರ ಚೈತ್ರ ಶುಕ್ಲ ಏಕಾದಶಿಯ ದಿನ ಸುಮಂಗಲ ದೇವಿಗೆ ಒಂದು ಗಂಡು ಮಗು ಜನಿಸಿತು. ಇಂದ್ರಾದಿ ದೇವತೆಗಳು ಮಗುವನ್ನು ಸುಮೇರು ಪರ್ವತಕ್ಕೆ ಕರೆದೊಯ್ದು ಅಲ್ಲಿ ಅದರ ಜನನವನ್ನು ಆಚರಿಸಿದರು. ಸುಮತಿನಾಥರ ದೇಹವು ಬಿಸಿ ಚಿನ್ನದಂತೆ ಹಳದಿಯಾಗಿ ಮತ್ತು ತುಂಬ ಸುಂದರವಾಗಿತ್ತು. 1 ಮಿಲಿಯನ್ ವರ್ಷಗಳ ನಂತರ ಮೇಘರಥ ರಾಜನು ರಾಜ್ಯವನ್ನು ಅವರಿಗೆ ನೀಡಿ ಸ್ವಯಂ ದೀಕ್ಷೆಯನ್ನು ಪಡೆದರು. ಸುಮತಿನಾಥರು ಆಳುವಾಗ ರಾಜರು ಮತ್ತು ಜನರು ಅವರ ಆದೇಶಗಳನ್ನು ಪಾಲಿಸಿದರು. ಸುಮತಿನಾಥರ ಆಳ್ವಿಕೆಯಲ್ಲಿ ಯಾವುದೇ ಥರ ಹಿಂಸೆ, ಕಳ್ಳತನ ಎಂಥ ಪಾಪಗಳು ಇರಲಿಲ್ಲ. ಸುಮತಿನಾಥ ಮಹಾರಾಜರು ಅನೇಕ ರಾಜಕುಮಾರಿಯರನ್ನು ಮದುವೆಯಾದರು. ನಂತರ ನಿರ್ಲಿಪ್ತತೆಯ ಆಸೆಗಳು ಉಂಟಾಯಿತು ಮತ್ತು ಭೌತಿಕ ಆಸೆಗಳನ್ನು ತ್ಯಜಿಸುವ ಮೂಲಕ ಸ್ವಾರ್ಥವನ್ನು ಸಾಧಿಸಬೇಕೆಂದು ಯೋಜಿಸಲು ಪ್ರಾರಂಭಿಸಿದರು. ಅದೇ ಸಮಯದಲ್ಲಿ ಅಸಂಖ್ಯ ದೇವರು ಮತ್ತು ದೇವತೆಗಳು ದೇವರು ಸೃಷ್ಟಿಸಿದ ಅಭಯ ಪಲ್ಲಕ್ಕಿಯೊಂದಿಗೆ ಅಯೋಧ್ಯ ನಗರವನ್ನು ಪ್ರವೇಶಿಸಿದರು. ಸುಮತಿನಾಥರು ರಾಜ್ಯವನ್ನು ಅವರ ಮಗನಿಗೆ ನೀಡಿ ಪಲ್ಲಕ್ಕಿಯೊಂದಿಗೆ ಸಬೇತುಬಾತಕ್ಕೆ ಹೊರಟರು. ಅಲ್ಲಿ ಅನೇಕ ಪ್ರಜೆಗಳು, ದೇವರುಗಳು ಮತ್ತು ದೇವತೆಗಳು ನಮಸಿದ್ದೇಬಿ ಎಂದು ಜಪಿಸುತ್ತಾ ಅಂತರ್ಯ ಮತ್ತು ಬಾಹ್ಯ ಪ್ರದಕ್ಷಿಣೆಗಳನ್ನು ತ್ಯಜಿಸಿ ಪಂಚಮುಷ್ಟಿ ಲೋಹವನ್ನು ಮಾಡಿದರು. ವೈಶಾಖ ಮಾಸದ 9ನೇ ದಿನ ಸುಮತಿನಾಥರು 11,000 ರಾಜರೊಂದಿಗೆ ದಿಗಂಬರ ದೀಕ್ಷೆಯನ್ನು ಪಡೆದರು. ದೀಕ್ಷೆ ತೆಗೆದುಕೊಳ್ಳುವಾಗ ಸುಮತಿನಾಥರು 3 ದಿನ ಕಾಲ ಉಪವಾಸ ಮಾಡಲು ಪ್ರತಿಜ್ಞೆ ಮಾಡಿದರು. ಸುಮತಿನಾಥರು 3 ದಿನ ಕಾಲ ಒಂದೇ ಆಸನದಲ್ಲಿ ಕುಳಿತು ಧ್ಯಾನದಲ್ಲಿ ಮಗ್ನರಾದರು. ಹಲವಾರು ವರ್ಷಗಳ ಕಾಲ ಕಠಿಣ ಧ್ಯಾನವನ್ನು ಮುಂದುವರಿಸಿದರು. ಚೈತ್ರ ಮಾಸದ 11ನೇ ದಿನ ಸುಮತಿನಾಥರು ಪ್ರಿಯಾಂಗು ಮರದ ಕೆಳಗೆ ಪ್ರಿಯಾಂಗು ಮರದ ಕೆಳಗೆ ಸರ್ವಜ್ಞತೆಯನ್ನು ಪಡೆದರು. ಭಗವಾನ್ ಸುಮತಿನಾಥರ ಸಂಘದಲ್ಲಿ 116 ಗಣಧರರು, 2,54,350 ಗುರುಗಳು, 11,000 ಅವಧಿಜ್ಞಾನಿಗಳು, 13,000 ಕೇವಲ ಜ್ಞಾನಿಗಳು, 10,400 ವಾದಿಮುನಿಗಳು ಹಾಗೂ 18,400 ವಿಕ್ರಯ ರಿದ್ಧಿವಾದಿ ಮುನಿಗಳು, ಒಟ್ಟಾರೆ 3,20,000 ಮುನಿಗಳು. ಅದಷ್ಟೇ ಅಲ್ಲದೆ ಅಸಂಖ್ಯಾತ ದೇವರುಗಳು ಮತ್ತು ದೇವತೆಗಳು ಇದ್ದರು. ಅವರ ಜೀವಿತಾವಧಿ ಒಂದು ತಿಂಗಳು ಇದ್ದಾಗ ಅವರು ಸನ್ಮತಿ ಸಂಘದೊಂದಿಗೆ ಸಮ್ಮೇದ ಶಿಖರ್ಜಿ ಪರ್ವತಕ್ಕೆ ಬಂದರು. ಅಲ್ಲಿ ಒಂದು ತಿಂಗಳು ಯೋಗಾಭ್ಯಾಸ ಮಾಡಿ ಶುಕ್ಲ ಜ್ಞಾನದಿಂದ ಕೆಟ್ಟ ಕರ್ಮವನ್ನು ನಾಶ ಮಾಡಿದರು. ಕೊನೆಗೆ ಚೈತ್ರ ಶುದ್ಧಿ ಏಕಾದಶಿಯ ದಿನ ಸುಮತಿನಾಥರಿಗೆ ಮುಕ್ತಿ ಸಿಕ್ಕಿತು. ಸುಮತಿನಾಥ ತೀರ್ಥಂಕರರು ಮಾನವ ಕುಲದ ಜನನ ಮತ್ತು ಮರಣ ಚಕ್ರದಿಂದ ಹೋರಾಡಲು ಜನಿಸಿದರು. ಅವರು ಸರಿಯಾದ ಕ್ರಮ, ಸರಿಯಾದ ನಡವಳಿಕೆ ಹಾಗೂ ಸರಿಯಾದ ಜ್ಞಾನದಿಂದ ಜೈನ ತತ್ವಶಾಸ್ತ್ರವನ್ನು ತಿಳಿಸಿದರು. ಅವರು ತೋರಿಸಿದ ಮಾರ್ಗವನ್ನು ಜನರು ಅನುಸರಿಸುವಷ್ಟು ದೃಢ ನಿಶ್ಚಯದಿಂದ ಇದ್ದರು. ಆ ಭಗವಾನ್ ಸುಮತಿನಾಥರಿಗೆ ನಮ್ಮ ನಮಸ್ಕಾರಗಳು. ಜೈ ಜಿನೇಂದ್ರ.